ಎಡೆ ಅನ್ನೋದಿದೆಯಲ್ಲ, ಅದು ನನ್ಗನ್ಸೋ ಪ್ರಕಾರ ಇರೋರ್ಗು ಅಂದ್ರೆ ಹೋದವ್ರಿಗೂ ಒಂದು ನಡುವೆ ಒಂದು ಸೇತುವೆ ಆಗಿ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್. ಒಂದು ಕತೆ ಆಗ್ಬೇಕು, ಅದು ವೇದಿಕೆ ಆಗ್ಬೇಕಂತ ಯಾಕೆ ಅನ್ನಿಸ್ತು, ಮತ್ತೆ ಈ ಕತೆ ಎಲ್ಲಿ ಹುಟ್ಟಿತು ಅಂತ?
ಒಬ್ಬ ಪೊಲೀಸ್ ಮಗನಾಗಿ ಆ ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ಇಂದ ಏನು ಹೇಳ್ಬೋದು ಅನ್ನೋದಕ್ಕೆ ನನಗೆ ಈ ಕತೆನೇ ಸರಿ ಅಂತ ಅನಿಸ್ತು.
ಹ್ಮ್.
ತೇಜಸ್ವಿ ಒಂದು ಒಳ್ಳೆ ಮಾತು ಹೇಳಿದ್ದಾರೆ, ಅಂದ್ರೆ ಕನ್ನಡದಲ್ಲಿ ಏನೆಲ್ಲ ಇದೆ ಅಥವಾ ಏನೆಲ್ಲ ಇಲ್ಲ ಅಂತ ನಮಗೆ ಗೊತ್ತಾಗೋವರೆಗೂ ನಮ್ಮ ಕನ್ನಡದ ಹಿರಿಮೆ ನಮಗೆ ಗೊತ್ತಾಗಲ್ಲ ಅಂತ.
ಹ್ಮ್. ನಿಮ್ಮ ಬಾಲ್ಯ ಶುರುವಾದಾಗ ಈ ಪುಸ್ತಕ ಕೂಡ ನೀವು ನಿಮ್ಮ ತಂದೆ ತಾಯಿಗೆ ಅರ್ಪಿಸಿದ್ದೀರಾ.
ಹ್ಮ್
ಹಂಗಾಗಿ ನಿಮ್ಮ ತಂದೆ ತಾಯಿ ಅವರ ಒಡನಾಟ ಅಂದ್ರೆ ಅವರಿಗೆ ಸಾಹಿತ್ಯದ ನಂಟಿತ್ತ?
ತಂದೆ ನಮ್ಮ ಇಡೀ ಮನೆತನದಲ್ಲಿ ಮೊದಲ ಮೊದಲ ಸಲ ಕಲಿಮನೆಗೆ ಅಂದ್ರೆ ಶಾಲೆಗೆ ಹೋಗಿ ಕಲ್ತವರು.
ಹ್ಮ್. ಹ್ಮ್. ಹ್ಮ್.
ಅವರಿಂದ ಬಂದ ಬಳುವಳಿ ಓದು. ಆದ್ರೆ ನಮ್ಮ ಅಪ್ಪ ಅಮ್ಮ ನಮ್ಗೆ ಮೊದಲಿಂದನೂ ಅಷ್ಟೇ, ನನಗೆ ಗೊತ್ತಿರೋ ಪ್ರಕಾರ ನಾನು ಆರನೇ ಕ್ಲಾಸ್ ಅಥವಾ ಏಳನೇ ಕ್ಲಾಸ್ವರೆಗೂ ಅಷ್ಟೇ ನಾನು ನನಗೇನ್ ಬೇಕು ಅಂತ ಹೇಳದೆ ಇರೋದು.
ಹ್ಮ್. ಪೊಲೀಸ್ ಅಂತ ಹೇಳಿದ್ರೆ ಒಂದು ಕಠಿಣವಾದ ಶಿಸ್ತುಬದ್ಧ ಲೈಫ್ ಸ್ಟೈಲ್ ಇರುತ್ತೆ. ಅವ್ರಿಗೆ ಮಕ್ಕಳು ಗಮನ ಕೊಟ್ಟು ಓದ್ಬೇಕು, ಶಿಸ್ತಾಗಿರ್ಬೇಕು, ಕತೆ ಗೀತೆ ಕೇಳಬಾರ್ದು ಅಂತ. ಅಂದ್ರೆ ನಿಮ್ ತಂದೆಯವ್ರ ಬಗ್ಗೆ ಹೇಳ್ತಾ ಅವರು ತುಂಬಾ ಡಿಫ್ರೆಂಟ್. ಅವರು ಬರ್ದು ತಂದು ನಿಮ್ಗೆ ಕೊಟ್ಟು ಓದಿಸ್ತಾ ಇದ್ರು.
ಅಮ್ಮ ತನ್ನ ತಂದೆ ತಾಯಿ ಪೀಳಿಗೆಯ ಮೊದಲ ಮಗಳು, ಈ ಕಡೆಗೆ ಅಪ್ಪ ತಮ್ಮ ತನ್ ತಮ್ಮ ಪೀಳಿಗೆಯ ಮೊದಲ ಮಗ.
ಹ್ಮ್. ಹ್ಮ್.
ಸೊ ಈ ಇಬ್ರು ಮೊದಲ ಮೊದಲ ಮಕ್ಕಳ ಮೊದಲ ಮಗನಾಗಿ ನಾನು ಹುಟ್ಟಿರೋದ್ರಿಂದ ಹುಟ್ಟು ಮತ್ತು ಸಾವಿನ ನಡುವಿನ ಆ ಸೇತುವೆನ ದಾಟ್ಸಕ್ಕೆ ಅದು ತುಂಬಾ ಒಳ್ಳೆ ಎಂತ ರೂಪಕ ಆಗಿ ನನಗೆ ಕಾಣಿಸ್ತದೆ.
<laughs> ಹ್ಮ್.
ಆ ಎಡೆನ ಪಾಲ್ ಮಾಡೋದು, ಆಮೇಲೆ ಅದ್ರ ಹೆಂಗಿದೆ ಹಂಗೆ ಇಲ್ಲ ಅಂದ್ರೆ ನಾನು ಕತೆಗೋಸ್ಕರ ಒಂದಷ್ಟು ಬದಲಾವಣೆ ಮಾಡ್ಕೊಂಡಿದ್ದೀನಿ.
ಹ್ಮ್. ಅಣ್ಣವರ ಸಿನಿಮಾಗಳನ್ನ ನೋಡ್ತಾ ಬೆಳೆದ ನಿಮ್ಗೆ ಈಗ ನೀವು ಮಾಡಿರೋ ಸಿನಿಮಾಗಳಿರ್ಬೋದು ಅಥವಾ ನೀವು ನೋಡ್ತಿರೋ ಸಿನಿಮಾಗಳಿರ್ಬೋದು, ಏನ್ ವ್ಯತ್ಯಾಸ ಅನ್ಸುತ್ತೆ?
ಸಿನಿಮಾ ನನಗನ್ಸೋ ಪ್ರಕಾರ ಅಥವಾ ದೊಡ್ಡೋರ್ ಮಾತಿನ ಪ್ರಕಾರ ಬದುಕಿನ ಎಲ್ಲವನ್ನೂ ಕಲೆ ಹಾಕೋದೇ ಸಿನಿಮಾ. ಕಲೆಯನ್ನ ಒಂದು ಸಮಾಜವನ್ನ ತಿದ್ದೋಕೆ ಅಥವಾ ಕಲೆನ ನಾನು ಒಳ್ಳೆಯವನಾಗಕ್ಕೆ ಬಳಸ್ತಾರಲ್ಲ ಅವ್ರಿಗೆಲ್ಲರಿಗೂ ಇದು ಇಷ್ಟ ಆಗೇ ಆಗುತ್ತೆ.
ಹ್ಮ್.